ಹೌದಾ? ಲೂನಿ ಮತ್ತು ಬನಾಸ್ ನದಿ ಅರಾವಳಿ ಪರ್ವತ ಶ್ರೇಣಿಯಲ್ಲಿ ಹರಿಯುವಂತ ಒಂದು ನದಿ ಯಾವ್ದಂದ್ರ ಲೂನಿ ಮತ್ತು ಬನಾಸ್. ನೆಕ್ಸ್ಟ್ ನೋಡ್ರಿ, ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ತಾಮ್ರದ ನಿಕ್ಷೇಪ ತಾಮ್ರದ ನಿಕ್ಷೇಪ ಖೇತ್ರಿ ಕಂಡು ಬರುತ್ತದೆ. ಖೇತ್ರಿ ಕಂಡು ಬರುತ್ತದೆ. ಯಾವ ನಿಕ್ಷೇಪ? ತಾಮ್ರದ ನಿಕ್ಷೇಪ ಖೇತ್ರಿ. ಯಾವ್ತ್ರಿ ನೋಡ್ರಿ, ಖೇತ್ರಿ ಭಾರತದ ಅತಿ ದೊಡ್ಡ ತಾಮ್ರದ ಗಣಿ. ಭಾರತದ ಅತಿ ದೊಡ್ಡ ತಾಮ್ರದ ಗಣಿ ಅಂತ ಏನಪ್ಪ ನೋಡ್ತೀವಿ. ಯಾವಾದ್ರಿ? ಹೌದಾ, ರಾಜಸ್ಥಾನದ ಖೇತ್ರಿ ಅನ್ನೋದಲ್ಲ ಭಾರತದ ಅತಿ ದೊಡ್ಡ ತಾಮ್ರದ ಗಣಿ. ನೆಕ್ಸ್ಟ್ ನೋಟ್ ಅಂತ ಹಾಕ್ರಲ್ಲಿ, ಕರ್ನಾಟಕದ ಖೇತ್ರಿ ಎಂದು ಯಾವ ನಾಟಕದ ಖೇತ್ರಿ ಎಂದು? ಎಸ್, ಕರ್ನಾಟಕದ ಖೇತ್ರಿ ಅಂತೇಳಿ ನೀವು ಯಾವ್ದನ್ನು ಕರಿತೀರಿ ಅಂತ ಕೇಳಿದ್ರ ಕರ್ನಾಟಕದ ಖೇತ್ರಿ ಎಂದು ಚಿತ್ರದುರ್ಗದ ಚಿತ್ರದುರ್ಗದ ಇಂಗದಾಳೂರು ಚಿತ್ರದುರ್ಗದ ಇಂಗದಾಳೂರು ಎನ್ನುವ ಒಂದು ಗಣಿಗೆ ಏನಪ್ಪ ಕರೀತಾರ. ಚಿತ್ರದುರ್ಗದ ಇಂಗದಾಳೂರು. ಯಾವದಾಳೂರು? ಚಿತ್ರದುರ್ಗದ ಇಂಗದಾಳೂರು. ಹೂವ ಸ್ಪೀಡ್ ಬರ್ಲತ್ತಿರ್ಲ. ಹೌದಾ, ಇಂಗದಾಳೂರು. ನೆಕ್ಸ್ಟ್, ತಾಮ್ರಕ್ಕೆ ಏನಂತ ಕರಿತೀವಿ ಅಂದ್ರೆ ಮಿಶ್ರ ಲೋಹ ಅಂತ ಕರಿತೀವಿ. ಯಾವ ಲೋಹ? ಹೌದಾ, ಮಿಶ್ರ ಲೋಹ ಅಂತ ಕರಿತೀವಿ. ಹೌದಾ, ತಾಮ್ರಕ್ಕೆ ಮಿಶ್ರ ಲೋಹ. ಯಾಕ್ರಿ ಮಿಶ್ರ ಲೋಹ ಅಂತ ಕರೀತಾರ ಅಂದ್ರೆ ಬಂಗಾರ ಆಭರಣ ತಯಾರು ಮಾಡ್ಲಕ್ಕ ಇದು ಎರಡು ಪರ್ಸೆಂಟ್ ಏನ್ಪರ್ ಮಿಕ್ಸ್ ಮಾಡ್ತಾರ್ರಿ. ಎಷ್ಟು ಪರ್ಸೆಂಟ? ಹಾ ಶಬಾಷ್, ಟೂ ಪರ್ಸೆಂಟ್ ಮಾಡ್ತಾರ ನೋಡ್ರಿ, ಎರಡು ಪರ್ಸೆಂಟ್ ಮಾಡಲ್ಲ. ಹೌದಾ, ಟೂ ಪರ್ಸೆಂಟ್ ಏನ್ ಮಾಡ್ತಾರ ಅಂದ್ರೆ ಮಿಶ್ರಣ ಮಾಡ್ತಾರ. ಹೌದಾ, ಆಭರಣ ತಯಾರಿಕೆಯಲ್ಲಿ ಚಿನ್ನದಲ್ಲಿ ಏನ್ಪರ್ ಎರಡು ಪರ್ಸೆಂಟ್ ತಾಮ್ರ ಮಿಕ್ಸ್ ಮಾಡ್ತಾರೆ. ಹಾಗಾದ್ರೆ ತಾಮ್ರದ ಅದಿರುಗಳು ತಾಮ್ರದ ಅದಿರುಗಳು ತಾಮ್ರದ ಅದಿರುಗಳು ಹೌದಾ, ತಾಮ್ರದ ಅದಿರುಗಳು ಯಾವ್ಯಾವ ಅದಾವ ತಾಮ್ರದ ಅದಿರ ಅಂತ ಏನ್ಪರ್ ನೋಡಿದ್ರ. ಹೌದಾ, ತಾಮ್ರದ ಅದಿರುಗಳು ಯಾವ್ಯಾವ ಅದಾವ? ಚಾಲ್ಕೋ, Chalcopyrite, chalcopyrite, malachite, malachite, cropite, cropite, azurite. ಯಾವ ರೈಟ? ಅಜೂರೈಟ್. ಹೌದಾ, ಅಜೂರೈಟ್ ಬರ್ದ್ರ ನೋಡ್ರಿ. ತಾಮ್ರದ ಸಲ್ಫೈಟ್ ಏನದ ಅಲ್ಲ, ಅಲ್ಲೇ ನೋಟ್ ಅಂತ ಹಾಕ್ರಿ. ತಾಮ್ರದ ಸಲ್ಫೈಟ್ ಡಯಾಬಿಟಿಸ್ ಪರೀಕ್ಷೆಯಲ್ಲಿ ಬಳಸುತ್ತಾರೆ. ಡಯಾಬಿಟಿಸ್ ಪರೀಕ್ಷೆಯಲ್ಲಿ ಬಳಸುತ್ತಾರೆ. ಹೌದಾ, ತಾಮ್ರದ ಸಲ್ಫೈಟ್ ಎಲ್ಲಿ ಬಳಕೆ ಆಗ್ತದೆ ಅಂದ್ರೆ ಡಯಾಬಿಟಿಸ್ ಪರೀಕ್ಷೆಯಲ್ಲಿ ಬಳಸ ಬಳಸುತ್ತಾರೆ ಡಯಾಬಿಟಿಸ್. ಇನ್ನೊಂದು ಪ್ರೋಟೀನ್ ಪರೀಕ್ಷೆಯಲ್ಲೂ ಕೂಡ, ಪ್ರೋಟೀನ್ ಪರೀಕ್ಷೆಯಲ್ಲಿ ಏನೇನು ಬಳಕೆ ಆಗಿರ್ತಾವಂದ್ರ ತಾಮ್ರದ ಸಲ್ಫೈಟ್, ತಾಮ್ರದ ಸಲ್ಫೈಟ್ ಮತ್ತು ಸೋಡಿಯಂ ಸಲ್ಫೈಟ್ ಬಳಕೆ ಆಗುತ್ತದೆ, ಬಳಸುತ್ತಾರೆ. ಪ್ರೋಟೀನ್ ಪರೀಕ್ಷೆ ಅಂದ್ರೆ ಆಹಾರದಲ್ಲಿ ಎಷ್ಟು ಪ್ರಮಾಣದ ಪ್ರೋಟೀನ್ ಅದ ಅಂತೇಳಿ ಚೆಕ್ ಮಾಡೋದಕ್ಕೂ ತಾಮ್ರದ ಸಲ್ಫೈಟ ಮತ್ತು ಸೋಡಿಯಂ ಸಲ್ಫೈಟ್ ಅನ್ನು ಬಳಸಿ ಆಹಾರದಲ್ಲಿ ಎಷ್ಟು ಪರ್ಸೆಂಟ್ ಪ್ರೋಟೀನ್ ಅದ ಅಂತೇಳಿ ಪರ್ ಚೆಕ್ ಮಾಡ್ತಾರೆ. ಹೂವ ಹಾ ನೆಕ್ಸ್ಟ್ ಹಾಕ್ರಿ. ಬೆಳ್ಳಿ ಬರ್ದ್ರ? ಹೌದಾ, ಪ್ರೋಟೀನ್ ಪರೀಕ್ಷೆಯಲ್ಲೂ ಕೂಡ ಏನ್ ಬಳಕೆ ಆಗಿರ್ತದ? ತಾಮ್ರದ ಸಲ್ಫೈಟ್ ಮತ್ತು ಸೋಡಿಯಂ ಸಲ್ಫೈಟ್. ಹೌದಾ? ಡಯಾಬಿಟಿಸ್, ಈಗ ಶುಗರ್ ಪೇಷಂಟಿಗೆ ಎಷ್ಟು ಪರ್ಸೆಂಟ್ ಶುಗರ್ ಬಂದದ ಅಂತೇಳಿ ಚೆಕ್ ಮಾಡ್ತಾರಲ್ಲ, ಅಲ್ಲಿ ಬಳಕೆ ಆಗೋದು ಕೂಡ ತಾಮ್ರದ ಸಲ್ಫೈಟ್. ನೆಕ್ಸ್ಟ್ ತಾಮ್ರ ವಿದ್ಯುತ್ ಕ್ಷೇತ್ರದಲ್ಲಿ, ತಾಮ್ರ ವಿದ್ಯುತ್ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಎರಡನೇ ಅತಿ ಹೆಚ್ಚು ಬಳಕೆಯಲ್ಲಿದೆ, ಎರಡನೇ ಅತಿ ಹೆಚ್ಚು ಬಳಕೆಯಲ್ಲಿದೆ ಬಳಕೆಯಲ್ಲಿದೆ ಯಾವುದು? ತಾಮ್ರ. ಅಲ್ಯೂಮಿನಿಯಂ ನಂತರ ಅಲ್ಯೂಮಿನಿಯಂ ಫಸ್ಟ್, ಸೆಕೆಂಡ್ ತಾಮ್ರ ರೀ. ಹೌದಾ, ಎರಡನೇ ಅತಿ ಹೆಚ್ಚು ಬಳಕೆಯಲ್ಲಿದೆ. ಬರ್ದ್ರಿ. ಹುವಾ ನೈ ಹುವಾ? ಹೌದಾ, ನೋಡ್ರಿ ತೆಗಿಲ. ಹಾಗಾದ್ರೆ ಬೆಳ್ಳಿ ಉತ್ಪಾದನೆಯಲ್ಲೂ ಕೂಡ ಪ್ರಥಮ ಸ್ಥಾನ ಅದ ಇದು. ರಾಜಸ್ಥಾನ್ ರಾಜ್ಯ, ರಾಜಸ್ಥಾನ್ ರಾಜ್ಯ ಬೆಳ್ಳಿ ಉತ್ಪಾದನೆಯಲ್ಲಿ ಬೆಳ್ಳಿ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ. ಎಂತ ಸ್ಥಾನ? ಹೌದಾ, ಪ್ರಥಮ ಸ್ಥಾನ ಏನ್ಪರ್ ಪಡ್ಕೊಂಡದು. ಹೈಯೆಸ್ಟ್ ಬೆಳ್ಳಿ ಏನ್ಪರ್ ಉತ್ಪಾದನೆ ಇಲ್ಲೇ ಆಗ್ತದ್ರಿ. ಹೌದಾ? ಬೆಳ್ಳಿ ನಿಕ್ಷೇಪ ಯಾವದ್ರಿ? ಬೆಳ್ಳಿ ನಿಕ್ಷೇಪಗಳು ಎಲ್ಲೆಲ್ಲಿ ಕಂಡು ಬರ್ತಾವ ಅಂತಂದ್ರ ಬಿಲ್ವಾರ್, ಅಜ್ಮೀರ್, ಉದಯ್ಪುರ್. ಯಾವ ಪೂರ್ ರೀ? ಹೌದಾ, ಅಜ್ಮೀರ್ ಉದಯಪುರದಲ್ಲಿ ಬೆಳ್ಳಿ ನಿಕ್ಷೇಪಗಳೇನ್ಪರ್ ಕಂಡು ಬರ್ತಾವ. ಬಿಲ್ವಾರ್, ಅಜ್ಮೀರ್, ಉದಯಪುರದಲ್ಲಿ ಬೆಳ್ಳಿ ನಿಕ್ಷೇಪಗಳು ಕಂಡು ಬರುತ್ತವೆ. ಕಂಡು ಬಂದ್ವಾ? ಹಾ, ರಾಜಸ್ಥಾನದಾಗೆ ಅವರಿ. ನೆಕ್ಸ್ಟ್, ರಾಜಸ್ಥಾನದ ಅಜ್ಮೀರ್ ಪ್ರಾಂತ್ಯದಲ್ಲಿ ಅಜ್ಮೀರ್ ಪ್ರಾಂತ್ಯದಲ್ಲಿ ಖ್ವಾಜಾ ಖ್ವಾಜಾ ಮಲಿಕ್ ಚಿಸ್ತಿ ಅಥವಾ ಮೈನೋದ್ದೀನ್ ಮೈನೋದ್ದೀನ್ ಚಿಸ್ತಿ ಕಂಡು ಬರುತ್ತದೆ. ಹೌದಾ, ಕಂಡು ಬರುತ್ತದೆ ಮೈನೋದ್ದೀನ್ ಚಿಸ್ತಿ ಅಂದ್ರೆ ಸಮಾಧಿ ಅಥವಾ ಗೋರಿ. ಹಾಗಾದ್ರೆ ಈ ಗೋರಿ ನಿರ್ಮಾಣ ಮಾಡಿದ್ ಯಾರು? ಈ ಗೋರಿ ನಿರ್ಮಿಸಿದವರು ಅಕ್ಬರ್. ಹದಿನೈದು ನೂರ ಐವತ್ತಾರರಲ್ಲಿ, ಕ್ರಿಸ್ತ ಶಕ ಹದಿನೈದು ನೂರ ಐವತ್ತಾರರಲ್ಲಿ ಏನಾಯ್ತು ಅಂದ್ರೆ ಖ್ವಾಜಾ ಮೈನೋದ್ದೀನ್ ಚಿಸ್ತಿ ಎಲ್ಲಿ ನಿರ್ಮಾಣ ಆಯ್ತು ಅಂದ್ರೆ ಅಜ್ಮೀರ್ ಒಳಗ. ಯಾವ ಮೀರ್ ಒಳಗ? ಅಜ್ಮೀರ್ ಒಳಗ ಏನ್ಪರ್ ನಿರ್ಮಾಣವಾಯಿತು ಅಂತ ಏನ್ಪರ್ ನೋಡ್ತೀವ್ರಿ. ಅಜ್ಮೀರದಲ್ಲಿ ನಿರ್ಮಾಣವಾಯಿತು. ಆಯ್ತಾ, ಅಜ್ಮೀರದಲ್ಲಿ ನಿರ್ಮಾಣವಾಯಿತು. ನೆಕ್ಸ್ಟ್ ನೋಡ್ರಿ, ಅಜ್ಮೀರ್ ನಗರಕ್ಕೆ ಅಜ್ಮೀರ್ ನಗರಕ್ಕೆ ಮಸೀದಿಗಳ ಮಸೀದಿಗಳ ನಗರ ಮಸೀದಿಗಳ ನಗರ ಎಂದು ಕರೆಯುತ್ತಾರೆ.
ಮಸೀದಿಗಳ ನಗರ ಎಂದು ಕರೆಯುತ್ತಾರೆ. ಯಾವ ನಗರ? ಹೈಯೆಸ್ಟ್ ಮಸೀದಿಗಳ ಏನ್ಪರ್ ಕಂಡು ಬರ್ತಾವ್ರಿ. ಎಲ್ಲಿ? ಅಜ್ಮೀರ್ ಒಳಗ. ಹಾಗಾಗಿ ಮಸೀದಿಗಳ ನಗರ ಅಂತ ಏನ್ಪರ್ ಕರೀತಾರ. ಯಾವ ನಗರ? ಮಸೀದಿಗಳ ನಗರ ಅಂತ ಏನ್ಪರ್ ಕರೀತಾರ. ನೆಕ್ಸ್ಟ್, ರಾಜಸ್ಥಾನದ ಜೈಪುರಿನಲ್ಲಿ ಜೈಪುರ್ ಜೈಪುರ್ನಲ್ಲಿ ಪೆಟ್ರೋ ಪೆಟ್ರೋಕೆಮಿಕಲ್ ತಂತ್ರಜ್ಞಾನ ಸಂಸ್ಥೆ ಕಂಡುಬರುತ್ತದೆ. ಪೆಟ್ರೋಕೆಮಿಕಲ್ ತಂತ್ರಜ್ಞಾನ ಸಂಸ್ಥೆ ಕಂಡುಬರುತ್ತದೆ. ಯಾವ ಸಂಸ್ಥೆ? ಪೆಟ್ರೋಕೆಮಿಕಲ್ ತಂತ್ರಜ್ಞಾನ ಸಂಸ್ಥೆ ಎಲ್ಲಿ ಕಂಡು ಬರ್ತದೆ ಅಂದ್ರೆ ರಾಜಸ್ಥಾನದ ಜೈಪುರಿನಲ್ಲಿ ಕಂಡು ಬರುತ್ತದೆ. ಕಂಡು ಬಂತ? ಹ್ಮ್ ಹ್ಮ್ ಸರಿ ರೀ, ಬರೀರಿ. ಆಯ್ತ್ರಿ? ಆಗಿಲ್ಲ? ಹಾ ಹ್ಞೂ ಬರೀರಿ, ನೀಟಾಗಿ ಬರೀರಿ. ರಾಜಸ್ಥಾನದಾಗ ಗೋಲ್ಡನ್ ಚಾರಿಟೇಬಲ್ ಅಂತಕ್ಕಂಥ ಒಂದು ವಿಶೇಷವಾದ ರೈಲ್ ಏನ್ಪರ್ ಸಂಚಾರ ಮಾಡ್ತದೆ. ಗೋಲ್ಡನ್ ಚಾರಿಟೇಬಲ್ ರೈಲ್ ಭಾಳ ಅದ್ಭುತ, ಹೌದಾ? ಲಕ್ಸುರಿ ಒಂದು ರೈಲ್ ರೀ ಅದು. ಅಲ್ಲಿನ ಪ್ರವಾಸಿ ತಾಣಕ್ಕೆ ಏನ್ಪರ್ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಮುಂದೆ ಜಾಬ್ ಆದ ಬಳಕ ನೀವು ಹೋಗಟ್ ರಾಜಸ್ಥಾನಕ್ಕೆ. ಈಗೆ ಹೋಲಕ್ ಹೋಗ್ಬೇಡ್ರಿ. ಈಗ ಹೋಗಿ ಏನ್ ಮಾಡ್ತೀರಿ? ಹಾ, ತೆಗಿಲ? ಹೌದಾ? ನೆಕ್ಸ್ಟ್ ನೋಡ್ರಿ, ಜೈಪುರಿನ ಜೈಪುರ್ನ ಡಿಗ್ಗಿ ಅರಮನೆಯಲ್ಲಿ ಡಿಗ್ಗಿ ಅರಮನೆಯಲ್ಲಿ ಜೈಪುರ್ನ ಡಿಗ್ಗಿ ಅರಮನೆಯಲ್ಲಿ ಜೈಪುರ್ ಸಾಹಿತ್ಯ ಉತ್ಸವ ನಡೆಯುತ್ತದೆ. ಜೈಪುರ್ ಸಾಹಿತ್ಯ ಉತ್ಸವ ನಡೆಯುತ್ತದೆ. ಜೈಪುರ್ ಸಾಹಿತ್ಯ ಉತ್ಸವ ಎಲ್ಲಿ ನಡೀತಂದ್ರೆ ಡಿಗ್ಗಿ ಅರಮನೆ ಒಳಗೆ ನಡೀತದೆ. ಎಲ್ಲದ ಅಂದ್ರೆ ರಾಜಸ್ಥಾನ, ರಾಜಸ್ಥಾನದ ಜೈಪುರ. ನೆಕ್ಸ್ಟ್, ಜೈಪುರ್ನಲ್ಲಿ ಹವಾ ಮಹಲ್. ಎಂತ ಮಹಲ್ ರೀ? ಹವಾ ಮಹಲ್ ಕಂಡು ಬರುತ್ತದೆ.
ಹವಾ ಮಹಲ್ ಕಂಡು ಬರುತ್ತದೆ. ಜೈಪುರಿನಲ್ಲಿ ಹವಾ ಮಹಲ್ ಕಂಡು ಬರುತ್ತದೆ. ಯಾವ ಪೂರಿನಲ್ಲಿ? ಎಸ್, ಜೈಪುರಿನಲ್ಲಿ ಹವಾ ಮಹಲ್ ಕಂಡು ಬರುತ್ತದೆ. ನೆಕ್ಸ್ಟ್, ಶುಷ್ಕ ಸಂಶೋಧನಾ ಶುಷ್ಕ ವಲಯಗಳ ಸಂಶೋಧನಾ ಕೇಂದ್ರ, ಶುಷ್ಕ ವಲಯಗಳ ಸಂಶೋಧನಾ ಕೇಂದ್ರ ಕೇಂದ್ರ ರಾಜಸ್ಥಾನದ ರಾಜಸ್ಥಾನದ ಜೋಧಾಪುರ್ ಜೋಧಾಪುರ್ನಲ್ಲಿ ಕಂಡು ಬರುತ್ತದೆ. ಯಾವ ಪೂರಿನಲ್ಲಿ? ಹೌದಾ, ಜೋಧಾಪುರಿನಲ್ಲಿ ಕಂಡು ಬರುತ್ತದೆ. ಹೌದಾ, ಜೋಧಾಪುರ್. ಇಲ್ಲಿ ಜೋಧಾಪುರ ಬರೆದ್ರೆ ಜೋಧಾಪುರಿನಲ್ಲಿ ಕಂಡು ಬರುತ್ತದೆ. ಇಲ್ಲಿ ನೋಡ್ರಿ, ಜೋಧಾಪುರ್ನಾಗ ಬಿಹಾರಿ ಮಲ್ಲ ಅಂತಕ್ಕಂಥ ಒಬ್ಬ ಹಿಂದೂ ಅರಸ ಇದ್ರಿ. ಬಿಹಾರಿ ಮಲ್ಲನ ಮಗಳು ಯಾರು ಅಂದ್ರು ಜೋಧಾಬಾಯಿ. ಯಾವ ಬಾಯಿ? ಜೋಧಾಬಾಯಿ. ಒಮ್ಮೆ ಅಕ್ಬರ್ ಏನ್ ಮಾಡಿರ್ತಾನಂದ್ರ ಮಲಿಕ್ ಚಿಸ್ತಿ, ಮೈನುದ್ದೀನ್ ಚಿಸ್ತಿ ಸಮಾಧಿಗೆ ದರ್ಶನ ತಗೊಳಕ್ ಏನ್ಪರ್ ಹೋಗ್ತಾ ಇರ್ತಾನಂತ. ಯಾರು? ಅಕ್ಬರ್. ದರ್ಶನ ತಗೊಳಕ್ ಹೋಗೋ ಟೈಮ್ನಾಗ ಈ ಬಿಹಾರಿ ಮಲ್ಲ ಏನ್ ಮಾಡ್ದ ಅಂದ್ರ, ನನ್ನ ಮೇಲೆ ದಾಳಿಗೆ ಹೊಂಟನ ಅಕ್ಬರ್ ಅಂತೇಳಿ ಇದು ನಡ್ಬರ್ಕ್ ಹೋಗಿ ಏನ್ಪರ್ ನಿಂತು ಬಿಡ್ತದ. ಅಕ್ಬರ, ನೀ ನನ್ನ ಮೇಲೆ ದಾಳಿ ಮಾಡ್ಲಕ್ ಹೋಗ್ಬೇಡಪ್ಪ. ಅಕ್ಬರ್ ಹೇಳ ಹೇಳಕ್ ಟ್ರೈ ಮಾಡ್ತಾ ಇರ್ತಾನ, ಇಲ್ಲ ನಾ ದಾಳಿ ಮಾಡಕ್ ಹೊಂಟಿಲ್ಲ, ಮೈನುದ್ದೀನ್ ಚಿಸ್ತಿ ಸಮಾಧಿ ದರ್ಶನಕ್ಕೆ ನಡೆದೀನಿ ಅಂತ ಹೇಳಕ್ ಟ್ರೈ ಮಾಡ್ತಾ ಇರ್ತಾನ. ಆದ್ರೆ ಬಿಹಾರಿ ಮಲ್ಲ ಕೇಳೋದೇ ಇಲ್ಲ. ಕೇಳ್ತಾನೇನ್ರಿ? ಕೇಳೋದೇ ಇಲ್ಲ. ಇಲ್ಲಿ ನೀ ನನ್ನ ಮ್ಯಾಲ ಒಟ್ಟ ದಾಳಿ ಮಾಡಕ್ ಹೋಗ್ಬೇಡಪ್ಪ, ಬೇಕಾದ್ರೆ ನನ್ನ ಮಗಳಿಗೆ ಕೊಟ್ಟು ಮದಿ ಮಾಡ್ತಾ ಅಂದ್ಬಿಟ್ರಿ. ಆಗ ಅಕ್ಬರ್ ಹೇಳೋ ಸ್ಟಾಪ್ ಮಾಡ್ಬಿಟ್ಟ. ಮತ್ರಿ ಯಾರು ಬಿಡ್ತಾರೆ ಇಂಥ ಅಪಾರ್ಚುನಿಟಿ? ಅಪ್ಪಿ ಬಿಡ್ತಿದಿ? ಅಪ್ಪಿ ಸಾಯ್ಬಣ್ಣ? ಹಾ, ಬಿಡ್ತಿಲ್ಲ. ಹಾ ಹಾ ಬಿಡ್ತಿಲ್ಲ. ಹಾ, ಯಾರ ಮೇಲೆ ಡಿಪೆಂಡ? ಹುಡುಗಿ ಮೇಲೆ ಡಿಪೆಂಡ್ ಅಂತ. ಹೌದಾ, ಹುಡುಗಿ ಮೇಲೆ ಡಿಪೆಂಡ. ಹ್ಮ್ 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 ಎಷ್ಟ್ ಡೇಂಜರ್ ಇದ್ರು ನೀವು. ಹೌದಾ, ಶುಷ್ಕ ವಲಯ ಸಂಶೋಧನಾ ಕೇಂದ್ರ ಎಲ್ಲಿ ಕಂಡು ಬರ್ತದ ಅಂದ್ರ, ಹೌದಾ, ಜೋಧಾಪುರ್ ಒಳಗೆ ಏನ್ಪರ್ ಕಂಡು ಬರ್ತದ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ರಾಜಸ್ಥಾನ್ ರಾಜ್ಯ, ರಾಜಸ್ಥಾನ್ ರಾಜ್ಯ ಅತಿ ಹೆಚ್ಚು ಉಣ್ಣೆ ಉತ್ಪಾದನೆಯಲ್ಲಿ ಅತಿ ಹೆಚ್ಚು ಉಣ್ಣೆ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನವಿದೆ. ಯಾವ ಸ್ಥಾನ? ಹೌದಾ, ಉಣ್ಣೆ ಉತ್ಪಾದನೆ ಅಂತ ಬರೀರಿ, ಮತ್ತೆ ಎಣ್ಣೆ ಉತ್ಪಾದನೆ ಅಂತ ಬರ್ದಿರಿ. ನೆಕ್ಸ್ಟ್ ನೋಡ್ರಿ, ರಾಜಸ್ಥಾನ್ ರಾಜ್ಯದ ಥಾರ್ ಮರುಭೂಮಿಯಲ್ಲಿ, ಯಾವ ಭೂಮಿ? ಥಾರ್ ಮರುಭೂಮಿಯಲ್ಲಿ ಇಂದಿರಾ ಕಾಲುವೆಯಿಂದ ಇಂದಿರಾ ಕಾಲುವೆಯಿಂದ ಇಂದಿರಾ ಕಾಲುವೆಯಿಂದ ಕೃಷಿ ಅಭಿವೃದ್ಧಿಪಡಿಸಲಾಗಿದೆ. ಕೃಷಿ ಅಭಿವೃದ್ಧಿಪಡಿಸಲಾಗಿದೆ. ಏನನ್ನು ಅಭಿವೃದ್ಧಿಪಡಿಸಲಾಗಿದೆ? ಕೃಷಿ ಅಭಿವೃದ್ಧಿಪಡಿಸಲಾಗಿದೆ. ಇಂದಿರಾ ಕಾಲುವೆ ಎಲ್ಲಿ ಕಂಡು ಬರ್ತದೆ, ಯಾವ ರಾಜ್ಯದಾಗ ಕಂಡು ಬರ್ತದೆ ಅಂತ ಕೇಳ್ತಾರ. ರಾಜಸ್ಥಾನ್ ರಾಜ್ಯ. ಎಂತ ರಾಜ್ಯ? ಎಸ್, ರಾಜಸ್ಥಾನ್ ರಾಜ್ಯದಲ್ಲಿ ಇಂದಿರಾ ಕಾಲುವೆ ಕಂಡು ಬರ್ತದ. ಹೌದಾ? ಹಾಗಾದ್ರೆ ಇಂದಿರಾ ಕಾಲುವೆ ಯಾವ ನದಿಗೆ ನಿರ್ಮಾಣ ಆಗ್ಯದ ಅಂತ ಕೇಳ್ತಾರ್ರಿ. ಸಟ್ಲೇಜ್ ನದಿಗೆ. ಹೌದಾ, ಸಟ್ಲೇಜ್ ನದಿಗೆ ಇಂದಿರಾ ಕಾಲುವೆ. ಯಾವ ಕಾಲುವೆ? ಹಾ, ಇಂದಿರಾ ಕಾಲುವೆ ನಿರ್ಮಾಣವಾಗಿದೆ. ಸಟ್ಲೇಜ್ ನದಿಗೆ ಇಂದಿರಾ ಕಾಲುವೆ ನಿರ್ಮಾಣವಾಗಿದೆ. ಬರ್ದ್ರಿ ನೋಡ್ರಿ. ಇನ್ನೊಂದು ಮರುಭೂಮಿಯಲ್ಲಿ ಹರಿಯುವ ನದಿ ಲೂನಿ. ತೆಗಿಲ ಇದು ಮರುಭೂಮಿಯಲ್ಲಿ ಹರಿಯುವ ನದಿ. ಮರುಭೂಮಿಯಲ್ಲಿ ಹರಿಯುವ ನದಿ ಯಾವ್ದಾಗಿದೆ ಅಂದ್ರೆ ಲೂನಿ ನದಿ. ಎಂತ ನದಿ ರೀ? ಹೌದಾ, ಮರುಭೂಮಿಯಲ್ಲಿ ಹರಿತಕ್ಕಂಥ ಒಂದು ನದಿ ಯಾವ್ದಾಗಿದೆ ಅಂದ್ರ ಲೂನಿ ನದಿ ಅಂತ ಏನಪ್ಪ ನೋಡ್ತೀವಿ. ಕ್ಲಿಯರ? ತೆಗಿಲ? ಹಾ ಹಾ. ನೆಕ್ಸ್ಟ್ ನೋಡ್ರಿ, ಮರುಭೂಮಿಯಲ್ಲಿ ಹರಿತಕ್ಕಂಥ ಒಂದು ನದಿ ಯಾವ್ದಂದ್ರೆ ಲೂನಿ ನದಿ. ನೆಕ್ಸ್ಟ್, ಅಬ್ರಕದ ನಿಕ್ಷೇಪಗಳು. ಅಬ್ರಕದ ನಿಕ್ಷೇಪಗಳು ಎಲ್ಲಿ? ರಾಜಸ್ಥಾನದಾಗ. ಎಲ್ಲೆಲ್ಲಿ ನಿಕ್ಷೇಪಗಳು ಕಂಡು ಬರ್ತಾವ ನೋಡ್ರಿ. ಆಳ್ವಾರ್, ಉದಯ್ಪುರ್, ಉದಯ್ಪುರ್, ಅಜ್ಮೀರ್, ಜೈಪುರ್, ಆಳ್ವಾರ್, ಉದಯ್ಪುರ್, ಅಜ್ಮೀರ್, ಜೈಪುರ್ನಲ್ಲಿ ಅಬ್ರಕದ ನಿಕ್ಷೇಪಗಳು ಕಂಡು ಬರ್ತಾವ. ಅಬ್ರಕದ ನಿಕ್ಷೇಪಗಳು. ಹಾಗಾದ್ರೆ ಅಬ್ರಕದ ಅಬ್ರಕದ ಅದಿರುಗಳು ಯಾವ್ಯಾವ ಇದಾವ? ಅದಿರುಗಳು ಮಾಸ್ಕೋವೈಟ್, ಮಾಸ್ಕೋವೈಟ್, ಬಯೋಟೈಟ್, ಪ್ಲೆಗೋವೈಟ್, ಪ್ಲೆಗೋವೈಟ್. ನೋಡ್ರಿ, ಅಬ್ರಕದ ಅದಿರುಗಳು ಯಾವ್ದರ ಅದಿರುಗಳು? ಅಬ್ರಕದ ಅದಿರುಗಳು. ಹಾ ಹಾ ಹ್ಞೂ ಹ್ಞೂ ಅಂತ ನೋಡೋಣ. ನೀವು ಸಾಮಾನ್ಯದವ್ರು ಅಲ್ಲ ಅಂತೇಳಿ ಇಡೀ ಜಗತ್ತಿಗೆ ಗೊತ್ತು ಮಾಡ್ಬೇಕ್ರಿ. ನೀವು ಮಾಡ್ಬೇಕಾ ಮಾಡ್ಬಾರ್ದು? ಹೌದಾ? ನೀವು ಒಟ್ಟ ಸಾಮಾನ್ಯದವ್ರು ಅಲ್ಲ. ಏನೇನೋ ವಿಚಾರ ಓಡ್ತಾ ಇರ್ತಾವ ತಲ್ಯಾಗ. ಓಡತ್ತಾ ಓಡತ್ತಿಲ್ಲ? ಏನು ಓಡತ್ತಿಲ್ಲ ಸರ್ ನಮ್ಮ ತಲ್ಯಾಗ. ಹೌದಾ? ಬರ್ರಿ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಹಾಕ್ರಿ. ಉದಯ್ಪುರ್ ನಗರಕ್ಕೆ ಉದಯ್ಪುರ್ ನಗರಕ್ಕೆ ಸರೋವರಗಳ ಗಳ ನಾಡು ಎಂದು ಕರೆಯುತ್ತಾರೆ. ಸರೋವರಗಳ ನಾಡು ಎಂದು ಕರೆಯುತ್ತಾರೆ. ಉದಯ್ಪುರ್ ನಗರಕ್ಕೆ ಸರೋವರಗಳ ನಾಡು ಎಂದು ಕರೆಯುತ್ತಾರೆ. ಉದಯ್ಪುರ್ ನಗರಕ್ಕೆ ಸರೋವರಗಳ ನಾಡು ಎಂದು ಕರೆಯುತ್ತಾರೆ. ಕರೆದ್ರ? ಹೌದಾ? ಸರೋವರ ಸರೋವರಗಳ ನಾಡು ಎಂದು ಕರೆಯುತ್ತಾರೆ. ನೆಕ್ಸ್ಟ್, ರಾಜಸ್ಥಾನ್ ರಾಜ್ಯವು ಪಾಕಿಸ್ತಾನೊಂದಿಗೆ ಪಾಕಿಸ್ತಾನೊಂದಿಗೆ ಅತಿ ಉದ್ದವಾದ ಉದ್ದವಾದ ಗಡಿ ಹೊಂದಿದ ರಾಜ್ಯ ಗಡಿ ಹೊಂದಿದ ರಾಜ್ಯವಾಗಿದೆ. ಅತಿ ಉದ್ದದ ಗಡಿ ಹೊಂದಿದ ರಾಜ್ಯವಾಗಿದೆ. ಯಾವುದು? ರಾಜಸ್ಥಾನ್. ಯಾವುದಕ್ಕ? ಪಾಕಿಸ್ತಾನಕ್ಕೆ ಅತಿ ಉದ್ದದ ಗಡಿ ಹೊಂದಿದ ರಾಜ್ಯವಾಗಿದೆ. ನೆಕ್ಸ್ಟ್, ರಾಜಸ್ಥಾನದಲ್ಲಿ ಮೈನಾ ಎನ್ನುವ ಬುಡಕಟ್ಟು ಜನ, ಮೈನಾ ಎನ್ನುವ ಬುಡಕಟ್ಟು ಜನ ಕಂಡು ಬರುತ್ತಾರೆ. ಮೈನಾ ಎನ್ನುವ ಬುಡಕಟ್ಟು ಜನ ಕಂಡು ಬರುತ್ತಾರೆ. ಎಲ್ಲಿ? ರಾಜಸ್ಥಾನದಾಗ. ಹೌದಾ? ಮೈನಾ ಎನ್ನುವ ಬುಡಕಟ್ಟು ಜನ ಕಂಡು ಬರುತ್ತಾರೆ. ಮೈನಾ ಎನ್ನುವ ಬುಡಕಟ್ಟು ಜನ ಕಂಡು ಬರುತ್ತಾರೆ. ಬರ್ದ್ರ? ಹಾ, ಮೈನಾ ಎನ್ನುವ ಬುಡಕಟ್ಟು ಜನ ಕಂಡು ಬರುತ್ತಾರೆ. ನೋಡ್ರಿ, ಈ ರಾಜ್ಯದ ಮೇಲೆ ಏನಾಗಿದೆ ಅಂದ್ರೆ ಕರ್ಕಾಟಿಕ ಸಂಕ್ರಾಂತಿ ವೃತ್ತ ಹಾದೋಗ್ಯದ್ರಿ. ಯಾವ ಸಂಕ್ರಾಂತಿ ವೃತ್ತ? ಹೌದಾ, ಕರ್ಕಾಟಿಕ ಕರ್ಕಾಟಿಕ ಸಂಕ್ರಾಂತಿ ವೃತ್ತ ಹಾದು ಹೋಗಿದೆ. ಹೌದಾ, ಕರ್ಕಾಟಿಕ ಸಂಕ್ರಾಂತಿ ವೃತ್ತ ಹಾದು ಹೋಗಿರೋದೇನಪ್ಪ ಕಂಡು ಬರ್ತದ್ರಿ ನೋಡ್ರಿ. ಕರ್ಕಾಟಿಕ ಸಂಕ್ರಾಂತಿ ವೃತ್ತ, ಕರ್ಕಾಟಿಕ ಸಂಕ್ರಾಂತಿ ವೃತ್ತ ಎಷ್ಟು ರಾಜ್ಯದ ಮೇಲೆ ಹಾದು ಹೋಗ್ಯದ್ರಿ ಇದು? ಎಂಟು ರಾಜ್ಯಗಳ ಮೇಲೆ ಹಾದು ಹೋಗಿದೆ. ಯಾವ್ಯಾವು? ಹೌದಾ, ಒಂದು ರಾಜಸ್ಥಾನ, ರಾಜಸ್ಥಾನ್, ಗುಜರಾತ್, ಮಧ್ಯಪ್ರದೇಶ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರಾ, ಮಿಜೋರಾಮ. ಯಾವ ರಾಮ? ಹಾ, ಮಿಜೋರಾಮ್. ಎಂಟು ರಾಜ್ಯಗಳ ಮೇಲೆ ಹಾದೋಗಿರೋದೇನಪ್ಪ ಕಂಡು ಬರ್ತದೆ ನೋಡ್ರಿ. ಎಷ್ಟು ರಾಜ್ಯ? ಹೌದಾ, ಎಂಟು ರಾಜ್ಯ ನೋಡ್ರಿ. ಇದು ಯಾವ ಒಂದು ದೇವಾಲಯಕ್ಕೆ ಸಮೀಪ ಹಾದು ಹೋಗ್ಯದಂತ ಕ್ವಶನ್ ಆಗಿತ್ತು. ಹೌದಾ, ಬೆಂಕಿ ದೇವಾಲಯ ರೀ. ಎಂತ ದೇವಾಲಯ? ಹಾ, ಬೆಂಕಿ ದೇವಾಲಯ. ಇತ್ತೀಚೆಗೆ ಬಹಳ ಬಳಕೆ ಎಲ್ಲ ಇರ್ತಕ್ಕಂಥ ವರ್ಡ್ ಅದು, ಬೆಂಕಿ ಬೆಂಕಿ ಅಂತ. ಹಾ, ಹಳ್ಳು ಹೌದು, ಬೆಂಕಿ ದೇವಾಲಯ, ಫೈರ್ ಟೆಂಪಲ್ ಅಂತ ಹೇಳ್ತೀವಲ್ಲ, ಎಲ್ಲದ ರೀ ಬೆಂಕಿ ದೇವಾಲಯ? ನೋಟ್ ಅಂತ ಹಾಕ್ ಬರೀರಿ. ಎಲ್ಲದ? ಶಬಾಷ್, ಗುಜರಾತ್ನಲ್ಲಿ ಬೆಂಕಿ ದೇವಾಲಯ ಅದ. ಹಾ, ಹಾಗಾದ್ರೆ ಬೆಂಕಿ ದೇವಾಲಯ ಯಾವ ಧರ್ಮಕ್ಕೆ ಸಂಬಂಧಪಟ್ಟದ ಅಂತಂದ್ರ, ಬೆಂಕಿ ದೇವಾಲಯ ಪಾರ್ಸಿ ಧರ್ಮಕ್ಕೆ ಸಂಬಂಧಿಸಿದೆ.
ಪಾರ್ಸಿ ಧರ್ಮಕ್ಕೆ ಸಂಬಂಧಿಸಿದೆ. ಬೆಂಕಿ ದೇವಾಲಯ ಯಾವ ಒಂದು ಧರ್ಮಕ್ಕೆ ಸಂಬಂಧಪಟ್ಟದಂದ್ರೆ ಪಾರ್ಸಿ. ಯಾವ ಸಿ? ಹಾ ಹೌದಾ, ಪಾರ್ಸಿ ಧರ್ಮಕ್ಕೆ ಸಂಬಂಧಪಟ್ಟಿದೆ. ನೆಕ್ಸ್ಟ್, ಪಾರ್ಸಿ ಧರ್ಮ ಎಂತ ಧರ್ಮ? ಶಬಾಷ್. ಬೆಂಕಿ ದೇವಾಲಯ
ಜೊರಾಸ್ಟ್ರಿಯನ್ ಧರ್ಮಕ್ಕೆ ಸಂಬಂಧಪಟ್ಟ ಅದು ಜೊರಾಸ್
ಗುಜರಾತ್ ರೀ. ಗುಜ ಜೋರಾಷ್ಟ್ರಿಯನಿಂದನೇ ಒಂದು ಪಂಗಡ ಇದು ಪಾರ್ಸಿ ಅನ್ನೋದು. ಹಾ ಹಾ ನೆಕ್ಸ್ಟ್ ಪಾರ್ಸಿ ಯಾವ ಸಿ? ಆಯ್ತಾ, ಬರ್ದ್ರಿ, ಮಸ್ತ್ ಮಾಡ್ರಿ ನೋಡ್ರಿ. ನೆಕ್ಸ್ಟ್, ರಾಜಸ್ಥಾನ್ ರಾಜ್ಯದ ರಾಜ್ಯದಲ್ಲಿ ರಾಜಸ್ಥಾನ್ ರಾಜ್ಯದಲ್ಲಿ ಹಳದಿ ಘಾಟ್ ಕದನ. ಯಾವ ಕದನ? ಹಳದಿ ಘಾಟ್ ಕದನ ಏನ್ಪರ್ ನಡೆದಿತ್ತು. ಯಾರ್ಯಾರ ನಡುವೆ ನಡೆದಿತ್ತಿದು ಅಂದ್ರ ಅಕ್ಬರ್ ಮತ್ತು ರಾಣಾ ಪ್ರತಾಪ್ ಸಿಂಗ್ ರೀ. ಯಾವ ಸಿಂಗ? ಅಕ್ಬರ್ ಮತ್ತು ರಾಣಾ ಪ್ರತಾಪ್ ಸಿಂಗರ ನಡುವೆ ಏನ್ಪರ್ ಹಳದಿ ಘಾಟ್ನ ಕದನ ನಡೆದಿತ್ತು. ರಾಣಾ ಪ್ರತಾಪ್ ಸಿಂಗ್ ಯಾರನ್ನ ಸೋಲಿಸ್ಬಿಟ್ರು ಅಂದ್ರೆ ಅಕ್ಬರ್ನನ್ನೇ ಸೋಲಿಸ್ಬಿಟ್ರಿ. ಹೌದಾ? ಯಾರನ್ನ? ಹೌದಾ, ಅಕ್ಬರ್ನನ್ನೇ ಏನ್ಪರ್ ಸೋಲಿಸ್ಬಿಡ್ತಾರ. ಎಷ್ಟ್ರಾಗ್ರಿ ಇದು? ಹದಿನೈದು ನೂರ ಎಪ್ಪತ್ತಾರು ರೀ. ಹದಿನೈದು ನೂರ ಎಪ್ಪತ್ತಾರಲ್ಲಿ ಈ ಒಂದು ಎನ್ಪರ್ ಕದನ ನಡೀತದೆ. ಎಲ್ಲಿದು ಅಂತಂದ್ರೆ ರಾಜಸ್ಥಾನ್ ರಾಜ್ಯದಲ್ರಿ. ಹೌದಾ, ರಾಜಸ್ಥಾನ್ ರಾಜ್ಯ. ನೆಕ್ಸ್ಟ್ ಗೋರಮ್ ಘಾಟ್ ರಾಜಸ್ಥಾನ್ ರೀ. ಗೋರಮ್ ಘಾಟ್ ಎನ್ನುವ ಒಂದು ಪ್ರದೇಶ ಏನ್ಪರ್ ಕಂಡು ಬರ್ತದೆ, ಒಂದು ಕಣಿವೆ ಇದು ಗೋರಮ್ ಘಾಟ. ಮೌಂಟ್ ಅಬು ಟು ಗುರು ಶಿಖರಕ್ಕ ನಡುವೆ ಏನ್ಪರ್ ಕಂಡು ಬರ್ತಕ್ಕಂಥದ್ರಿ. ಗೋರಮ್ ಘಾಟ್ ಕಣಿವೆ ಮೌಂಟ್ ಅಬು ಮತ್ತು ಗುರು ಶಿಖರದ ನಡುವೆ ಕಂಡು ಬರ್ತಕ್ಕಂಥ ಕಣಿವೆ ಮಾರ್ಗ. ಈಗ ಹೆಂಗ್ ನಂಬಲ್ಲಿ ಸಿರಾಡಿ ಘಾಟ್ ಅದಲ್ಲ, ಆ ರೀತಿ ಗೋರಮ್ ಘಾಟ್ ಮೌಂಟ್ ಅಬು ಟು ಗುರು ಶಿಖರ. ಯಾವ ಶಿಖರ? ಮೌಂಟ್ ಅಬು ಟು ಗುರು ಶಿಖರ. ಬರೀರಿ, ನೀಟಾಗಿ ಬರೀರಿ, ಚಂದ ಅಕ್ಷರ ದುಂಡಲ್ ಜರ. ಹೌದಾ? ಕಚಾ ಬಿಚ್ಚಿ ಕಚಾ ಬಿಚ್ಚಿ ಬರಿಲಕ್ ಹೋಗ್ಬೇಡ್ರ.
ಗೋರಮ್ ಘಾಟ್ ಅಂತಕ್ಕಂಥದ್ದು ಒಂದು ಕಣಿವೆ ಮಾರ್ಗ ರೀ. ಕಣಿವೆ ಮಾರ್ಗ ಮೌಂಟ್ ಅಬು ಟು ಗುರು ಶಿಖರ ನಡುವೆ ಸಂಪರ್ಕ. ಯಾವ ಟು ಸಂಪರ್ಕ? ಹಾ, ಮೌಂಟ್ ಅಬು ಮತ್ತು ಗುರು ಶಿಖರದ ನಡುವೆ ಸಂಪರ್ಕ ಅಂತ ಎನ್ಪರ್ ನೋಡ್ತೀವಿ. ನೆಕ್ಸ್ಟ್ ಬರ್ರಿ. ನೆಕ್ಸ್ಟ್ ಗುಜರಾತ್ ರಾಜ್ಯದ ಅಜ್ಮೀರ್, ಅಜ್ಮೀರ್ ನಗರ ಚೌಹಾಣರ ರಾಜಧಾನಿ ಕೇಂದ್ರವಾಗಿತ್ತು. ಹಾ, ರಾಜಸ್ಥಾನ್ ರೀ, ಸಾರಿ, ರಾಜಸ್ಥಾನದ ಅಜ್ಮೀರ್. ಹೌದಾ, ರಾಜಸ್ಥಾನದ ಅಜ್ಮೀರ್ ನಗರ ಚೌಹಾಣರ ರಾಜಧಾನಿ ಕೇಂದ್ರವಾಗಿತ್ತು. ರಾಜಧಾನಿ ಕೇಂದ್ರವಾಗಿತ್ತು. ರಾಜಧಾನಿ ಕೇಂದ್ರವಾಗಿತ್ತು. ಹಾಗಾದ್ರೆ ಚೌಹಾಣರ ಸ್ಥಾಪಕ ಯಾರು ಅಂತ ಕೇಳ್ತಾರ. ಚೌಹಾಣರ ಹಾ ರಾಜಧಾನಿ ರೀ ಯಾವುದು? ಅಜ್ಮೀರ್ ರೀ. ಇನ್ನೊಂದು ಯಾವುದು ಅಂದ್ರೆ ದೆಹಲಿ. ಎರಡನೇ ರಾಜಧಾನಿ ದೆಹಲಿ. ಚೌಹಾಣರ ರಾಜಧಾನಿ ಒಂದು ಅಜ್ಮೀರ್, ಫಸ್ಟ್ ಅಜ್ಮೀರ, ಸೆಕೆಂಡ್ ದೆಹಲಿ. ಚೌಹಾಣರ ಸ್ಥಾಪಕ ವಸುದೇವ. ಚೌಹಾಣರ ಸ್ಥಾಪಕ ಯಾರಾಗಿದ್ರು ಅಂದ್ರೆ ವಸುದೇವ. ಬರದ್ರ ವಸುದೇವ. ಚೌಹಾಣರ ಸ್ಥಾಪಕ ವಸುದೇವ. ಹುವ ಹೌದಾ, ವಸುದೇವ. ಚೌಹಾಣರ ಪ್ರಸಿದ್ಧ ಅರಸ, ಚೌಹಾಣರ ಪ್ರಸಿದ್ಧ ಅರಸ ಪೃಥ್ವಿರಾಜ್ ಚೌಹಾಣ್ ರೀ. ಮೂರನೇ ಮೂರನೇ ಪೃಥ್ವಿರಾಜ್ ಚೌಹಾಣ. ಹೌದಾ, ಮೂರನೇ ಪೃಥ್ವಿರಾಜ್ ಚೌಹಾಣ್. ಅಲ್ಲೇ ನೋಟ್ ಅಂತ ಹಾಕಬರೀರಿ. ಹನ್ನೊಂದು ನೂರ ತೊಂಬತ್ತೊಂದು ತೊಂಬತ್ತೊಂದರಲ್ಲಿ ಪ್ರಥಮ ತರೈನ ಪ್ರಥಮ ತರೈನ.